ಸಂಗೀತ ಪ್ರೇಮಿ ಹಾಗೂ ಹಲವು ವರ್ಷಗಳಿಂದ ಸಂಗೀತ ಕಾರ್ಯಕ್ರಮಗಳನ್ನು ಆಯೋಜಿಸುವ ಮೂಲಕ ಸಂಗೀತ ಕಲಾವಿದರ ಗಣ್ಯಾತಿ ಗಣ್ಯರ ಹೆಗ್ಗಳಿಕೆಗೆ ಪಾತ್ರರಾದ ಎಸ್ ಬೀರು ಸಿಂಗ್ ಅವರ ನೇತೃತ್ವದಲ್ಲಿ ಏಕ್ ಶಾಮ್ ಮುಖೇಶ್ ಜಿ ಕೆ ನಾಮ್ ಎನ್ನುವ ಶಿರ್ಷಿಕೆ ಅಡಿಯಲ್ಲಿ ಸಂಗೀತ ಕಾರ್ಯಕ್ರಮವನ್ನ ಹಾಗೂ ಕಾರ್ಗಿಲ್ ವಿಜಯ್ ದಿವಸ್ ಸಿಲ್ವರ್ ಜುಬ್ಲಿ ಕಾರ್ಯಕ್ರಮವನ್ನು ಜುಲೈ ಇಪ್ಪತ್ತೈದರಂದು ಬೀದರ್ ನಗರದ ಡಾಕ್ಟರ್ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ಸಾಯಂಕಾಲ ಆರು ಗಂಟೆಗೆ ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮದ ಕರಪತ್ರಗಳನ್ನು ಮಾಜಿ ಸಚಿವರು ಹಾಗೂ ಶಾಸಕರಾದ ಬಂಡೆಪ್ಪ ಖಾಶೆಂಪುರಿ ಅವರು ಬಿಡುಗಡೆ ಮಾಡಿದರು. ಏಕ್ ಶಾಮ್ ಮುಖೇಶ್ ಜಿ ಕೆ ನಾಮ್ ಸಂಗೀತ ಕಾರ್ಯಕ್ರಮವನ್ನ ಅವತ್ತಿನ ದಿವಸ ಮಾಜಿ ಸಚಿವರು ಹಾಗೂ ಶಾಸಕರಾದ ಬಂಡೆಪ್ಪ ಖಾಶೆಂಪುರಿ ಅವರು ಕಾರ್ಯಕ್ರಮ ಉದ್ಘಾಟನೆ ಮಾಡಲಿದ್ದಾರೆ. ಮುಖಂಡರಾದ ಉಮಾಕಾಂತ್ ನಾಗಮಾರಪಳ್ಳಿ, ದೇವೇಂದ್ರ ಆರ್ ಸೋನಿ ಸೇರಿದಂತೆ ಗಣ್ಯಾತಿ ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಅವತ್ತಿನ ದಿವಸ ಮುಖೇಶ್ ಅವರ ಆಶಾ ಭೋಸ್ಲೆ, K Kumar, M Kapoor, Kumar Sanu, S P Balasubrahmanyam ಸೇರಿದಂತೆ ಎಲ್ಲ ದಿಗ್ಗಜ ಸಂಗೀತ ಕಲಾವಿದರು ಹಾಡಿದ ಹಾಡುಗಳನ್ನು ಜಿಲ್ಲೆ ಸೇರಿದಂತೆ ಹೊರ ಜಿಲ್ಲೆ ರಾಜ್ಯಗಳಿಂದ ಸಂಗೀತ ಕಲಾವಿದರು ಬಂದು ಸಂಗೀತ ರಸದೌತಣ ಉಣಬಡಿಸಲಿದ್ದಾರೆ. ಅವತ್ತಿನ ದಿವಸ ಹಿಂದಿ ಜೊತೆಗೆ ಕನ್ನಡ ಭಾಷೆ ಹಾಡುಗಳನ್ನು ಹಾಡಲಿದ್ದಾರೆ. ಹಾಗಾಗಿ ಏಕ್ ಶಾಮ್ ಮುಖೇಶ್ ಜಿ ಕೆ ನಾಮ್ ನಡೆಯುವ ಈ ಒಂದು ಸಂಗೀತ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಂಗೀತ ಕಲಾವಿದರು, ಸಂಗೀತ ಪ್ರೇಮಿಗಳು, ಕಲಾವಿದರಿಗೆ ಪ್ರೋತ್ಸಾಹಿಸುವವರು ಹಾಗೂ ಪ್ರಗತಿಪರರು, ಹಿತಚಿಂತಕರು, ಸಮಾಜ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವುದಾಗಿ, ಎಲ್ಲ ಸಂಗೀತ ಕಲಾವಿದರಿಗೆ ಸಹಕರಿಸುವುದಾಗಿ, ಪ್ರೋತ್ಸಾಹಿಸುವುದಾಗಿ ಈ ಮೂಲಕ ಬೀರು ಸಿಂಗ್ ಅವರು ಮಾತನಾಡಿ ಮನವಿಯನ್ನ ಮಾಡಿದರು. ಈ ಕುರಿತಾಗಿ ವಕೀಲರಾದ ಬಾಬುರಾವ್ ಹೊನ್ನ ಹಾಗೂ ಮುಖಂಡರಾದ ಡಾಕ್ಟರ್ ಅಣ್ಣಾರಾವ್ ನಾವದಗಿರಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಎಂಡಿ ಶಫಿ, ಸ್ವಾಮಿದಾಸ್ ಅವರು ಸೇರಿದಂತೆ ಇನ್ನಿತರರು ಇದ್ದರು.
एक शाम मुकेश के नाम ये फ्री शो चन्नबसवा पट्टादेवर रंग मंदिर बीदर में रखा गया है, शाम के ठीक पाँच बजे से लेकर रात के साढ़े नौ बजे तक। सभी बीदर के संगीत के चाहने वालों से हमारा अनुरोध है, रिक्वेस्ट है कि ये फ्री कार्यक्रम का आप आनंद लीजिए और इसका लाभ उठाइए। और सौ साल हो चुके हैं मुकेश जी को, उसके जन्म उत्सव पर दूर दूर से कलाकारों को बुलाया गया है, यानी कि हैदराबाद, गुलबर्गा, लातूर और और भी जगह से कलाकार अपनी कला का प्रदर्शन गीत के माध्यम से देंगे। इसमें कन्नड़ गीत भी गाए जाएंगे और हिंदी गीत भी गाए जाएंगे। अनेक गीत अपने अपने हिसाब से क्लासिकल गीत में भी एक अच्छा शो यहाँ पे होने जा रहा है। तो बीदर के वासियों से हमारी रिक्वेस्ट है कि इस कार्यक्रम को तारीख पच्चीस सात यही महीने दो हज़ार चौबीस को रंग मंदिर में रखा गया है। फ्री शो है। सभी बीदर के वासियों से और सभी नागरिक के वासी के सभी समाज के लोगों से मेरे तरफ से, बीरू सिंह के तरफ से विनंती है कि इस कार्यक्रम को यशस्वी करेंगे, ऐसी आशा रखते हुए एक शाम मुकेश के नाम ये कार्यक्रम यहाँ पे रखा है। आपने देखा है बीरू सिंह का रंगमंदिर में कार्यक्रम, ये कुछ अलग ढंग से मनाया जा रहा है और यहाँ पे जो भी कलाकार हैं अपने कला के गीत के माध्यम से इसको संबोधित करेंगे। फिर एक बार मैं आपसे रिक्वेस्ट करूंगा कि इस पे सभी मोहम्मद रफ़ी के गीत, लता मंगेशकर के गीत, मन्ना डे के गीत, मुकेश से लेके मुकेश के नाम पे सभी सिंगर्स के गीत यहाँ पे गाए जाएंगे। तो फिर एक बार आपसे विनती है कि आप सभी लोग बीदर से आके इस कार्यक्रम को यशस्वी करेंगे और इसका आनंद भी उठाएंगे करके मैं आशा रखते हुए मेरे बात को विराम लेता हूँ। हाँ।
ಸಿನಿಮಾ ರಂಗದಲ್ಲಿ ಹೆಸರುವಾಸಿಯಾದಂಥ ಗಾಯಕರು ಮುಖೇಶ್ ಅವರ ನೂರನೇ ಜನ್ಮದಿನಾಚರಣೆ ಶ್ರೀ ವೀರು ಸಿಂಗ್ ಅವರ ನೇತೃತ್ವದಲ್ಲಿ ಇಪ್ಪತ್ತೈದನೇ ಜುಲೈ ಎರಡು ಸಾವಿರದ ಇಪ್ಪತ್ತೈದರಂದು ಇಪ್ಪತ್ತ್ನಾಲ್ಕರಂದು ಡಾಕ್ಟರ್ ಚನ್ನಬಸವ ಕಲ್ಯಾಣ ಮಂಟಪದಲ್ಲಿ ಬೀದರ್ದಲ್ಲಿ ರಂಗಮಂದಿರದಲ್ಲಿ ಕಾರ್ಯಕ್ರಮ ಇಡಲಾಗಿದೆ. ಮುಖ್ಯವಾಗಿ ಅಂದ್ರೆ ಈ ಗಾಯಕರು ಏನಿದ್ರು ಮುಖೇಶ್ ಆಗಲಿ, ಕಿಶೋರ್ ಕುಮಾರ್ ಆಗಲಿ, ಅಥವಾ ಆಗಿದ್ದಂಥ ರೈಟರ್ ಮೊಹಮ್ಮದ್ ರಫಿ ಅವರಾಗಲಿ, ಆಗಿದ್ದಂಥ ರೈಟರ್ ಗುಲ್ಜಾರ್, ಹೃಷಿಕೇಶ್ ಮುಖರ್ಜಿ ಅವ್ರದ್ದೊಂದು ಇತಿಹಾಸದಲ್ಲಿ ಒಂದು ಹೆಜ್ಜೆ ಗುರುತದ. ಅದು ಈಗಿದ್ದಂಥ ಪಾಶ್ಚಾತ್ಯೀಕರಣದಂಥ ಏನೋ ಸಂಗೀತದ ಪಾಶ್ಚಾತ್ಯೀಕರಣ ಸಂಗೀತದ ಸಲುವಾಗಿ ಯುವ ಜನ ಭಾಳಷ್ಟು ದಾರಿ ಬಿಟ್ಟಿದ್ದಾರೆ. ಈ ಬೀದರ್ ಜಿಲ್ಲೆಯಲ್ಲಿ ಪರ್ಟಿಕ್ಯುಲರ್ಲಿ ಬಿ ವೀರ್ ಬೀರು ಸಿಂಗ್ ಅವ್ರ ನೇತೃತ್ವದಲ್ಲಿ ಸುಮಾರು ವರ್ಷದಿಂದ ಕಾರ್ಯಕ್ರಮ ನಡೀತದೆ. ಇದು ಜನರಿಗೆ ಒಂದು ರೀತಿಯಲ್ಲಿ ಸಂಗೀತ ಒಂದು ಮನೋರಂಜನೆ ಅಲ್ಲ, ಸಂಗೀತ ಒಂದು ವೈದ್ಯಕೀಯ ಚಿಕಿತ್ಸೆನೇ ಅಂತ ಹೇಳ್ಬೋದು ನಾವು. ಯಾಕಂದ್ರೆ ಈ ಸಂಗೀತದಿಂದ ಬಹಳಷ್ಟು ಜನರಿಗೆ ಆನಂದನೂ ಸಿಗ್ತದೆ. ಈಗ ಇಪ್ಪತ್ತೊಂದನೇ ಶತಮಾನದಲ್ಲಿ ಬಹಳಷ್ಟು ಸ್ಟ್ರೆಸ್ ಮೇಲಿದ್ದಾರೆ. ಆದ್ರೆ ವೀರು ಸಿಂಗ್ ಅವ್ರು ಏನು ಪ್ರಯತ್ನ ಮಾಡಿ ಹಳೇ ಕವಿಗಳದು ಹಳೆ ಗಾಯಕರೇನು ಪರಿಚಯ ಮಾಡಿಕೊಡತ್ತಾರ, ಅದಕ್ಕೆ ನಾವು ಬೆಂಬಲವಾಗಿ ಇರ್ತೇವೆ. ಅದ್ರ ಜೊತೆಗೆ ಬೀದರ್ ಜಿಲ್ಲೆಯ ನಾಗರಿಕರಲ್ಲಿ ಮತ್ತು ಕಲಾ ಪ್ರೇಮಿಗಳಲ್ಲಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದಂದ್ರೆ ಇಪ್ಪತ್ತೈದನೇ ತಾರೀಕೇನೋ ಸಂಗೀತ ಕಾರ್ಯಕ್ರಮ ಇಟ್ಟಿದ್ದಾರೆ ಮುಖೇಶ್ ಅವ್ರ ನೆನಪಿನಲ್ಲಿ, ತಾವೆಲ್ಲರೂ ಭಾಗವಹಿಸಬೇಕು. ಮತ್ತು ಕಲೆ ಕಲೆಗಾಗಿ ಅಲ್ಲ, ಇವ್ರು ಮಾಡೋಂಥ ಕಲೆ ಅವ್ರ ಕಲೆಗಾಗಿ ಅಲ್ಲ, ಕಲೆ ಉಳಿವಿಗಾಗಿ ಅಲ್ಲ, ಈ ಕಲೆ ಸಾಮಾನ್ಯ ಜನರಿಗೆ ಸಮರ್ಪಣೆ ಮಾಡಿ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಸಂಗೀತ ಕಾರ್ಯಕ್ರಮ ಮಾಡಿಸೋದಕ್ಕೆ ನಾನು ಅವ್ರಿಗೆ ಇನ್ನೊಂದು ಸಲ ಅಭಿನಂದನೆ ಹೇಳ್ತೀನಿ. ಮತ್ತು ಈ ಕಾರ್ಯಕ್ರಮಕ್ಕೆ ಬೀದರ್ ಜಿಲ್ಲೆ ಯಂಗ್ ಜನರು ಕೂಡ ಭಾಗವಹಿಸ್ಬೇಕಂತ ಕೇಳ್ಕೊಳ್ತೀನಿ.
ಏಕ್ ಶಾಮ್ ಮುಖೇಶ್ ಕೆ ನಾಮ್ ಪೆ ಅನ್ನುವಂಥ ಕಾರ್ಯಕ್ರಮವನ್ನು ಬೀದರ್ ಜಿಲ್ಲೆಯಲ್ಲಿ ದಿನಾಂಕ ಇಪ್ಪತ್ತೈದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಡಾಕ್ಟರ್ ಪಟ್ಟದೇವರು ರಂಗಮಂದಿರದಲ್ಲಿ ಕಾರ್ಯಕ್ರಮವನ್ನು ನಮ್ಮ ಜಿಲ್ಲೆಯ ಖ್ಯಾತ ಗಾಯಕರಾದ ಸನ್ಮಾನ್ಯ ಶ್ರೀ ಬಿರು ಸಿಂಗ್ ಇವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೆಯಲಿದೆ. ಬೀದರ್ ಜನತೆಗೆ ಒಂದು ರಸಮಂಜರಿ ಕಾರ್ಯಕ್ರಮ, ಜೊತೆಗೆ ಅವರಂಥ ಪ್ರತಿಭಾವಂತ ಒಂದು ಗಾಯಕರು, ಸುಪ್ರಸಿದ್ಧ ಗಾಯಕರು ಬೀದರ್ ಜಿಲ್ಲೆಗೆ ಆಗಮಿಸಿದ್ದಾರೆ. ಅದಕ್ಕೆ ಬೀದರ್ ಜಿಲ್ಲೆ ಜನತೆಗೆ ನಾನು ಮನವಿ ಮಾಡ್ಕೊಳ್ತೀನಿ ಏನಂದರೆ, ಎಲ್ಲ ನಮ್ಮ ಕಲಾವಿದರನ್ನು ಪ್ರೋತ್ಸಾಹಿಸಿ ಪ್ರೋತ್ಸಾಹಿಸಿ ಅವರಿಗೆ ಒಂದು ಬೆಂಬಲ ಕೊಟ್ಟು ಅವತ್ತಿನ ದಿವಸ ಕಾರ್ಯಕ್ರಮ ಯಶಸ್ವಿ ಮಾಡಲು ನಾನು ಬೀದರ್ ಜಿಲ್ಲೆಯಲ್ಲಿ ಮನವಿ ಮಾಡಿಕೊಳ್ತೀನಿ.